ಇಸ್ಕಾನ್ ಸಂಸ್ಥೆಯನ್ನ ಬಾಂಗ್ಲಾದೇಶ ನಿಷೇಧಿಸತ್ತಂತೆ. ಕಾರಣ ಬಹಳ ಮಜಾ ಇದೆ. ಅದು ಧಾರ್ಮಿಕ ಮೂಲಭೂತವಾದಿ ಸಂಘಟನೆ ಅಂತ. ಅಯ್ಯೋ, ಕಚಡಗಳನ್ನು ತಗೊಂಬಂದು ಆ ದೇಶದಲ್ಲಿ ಮೂಲಭೂತವಾದ ಇದೆ, ಅಲ್ಲಿ ಕೊಲೆ ಸುಲಿಗೆ ನಿಂತ್ಕೊಂಡಿದ್ದಾರೆ. ಅದಕ್ಕೆ ಅಪ್ಪನಂತ ಮೂಲಭೂತವಾದಿ ಸಂಘಟನೆಗಳು ನಮ್ಮ ಭಾರತದಲ್ಲಿದೆ. ನಾಲಿಗೆ ಇರುವ ಒಬ್ಬ ರಾಜಕಾರಣಿ ಮಾತಾಡಲ್ಲ ಇಲ್ಲಿ. ಯಾವುದಾದ್ರೂ ಮೂಲಭೂತವಾದಿ ಸಂಘಟನೆ ಬಗ್ಗೆ ದೇಶದಲ್ಲಿ, ನಮ್ಮ ದೇಶದಲ್ಲಿ ನಾನು ಮಾತಾಡ್ಬಿಟ್ರೆ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಮಾತಾಡಬಾರ್ದು. ಡಿಕ್ಲೇರ್ಡ್ ಅನ್ನ ಜಾತ್ಯತೀತ ಅಂತ ಕರೆಯೋ ಗನಂದಾರಿ ಘನತೆವೆತ್ತ ಕಚಡ ಲೀಡರ್ಗಳಿದ್ದಾರೆ ಈ ದೇಶದಲ್ಲಿ. ಈಗ ಅದನ್ನ ಇಸ್ಕಾನ್ ಅನ್ನ ಮೂಲಭೂತವಾದಿ ಸಂಘಟನೆ ಅಂತ ಕರೀತಾರಂತೆ. ಯಾವ ಲೆಕ್ಕ ಹಾಕಳಿ. ಇದನ್ನು ನಿಷೇಧಿಸಿ ಅಂತ ಢಾಕಾ ಕೋರ್ಟಲ್ಲಿ ಒಬ್ಬ ಯಾವನೋ ಅರ್ಜಿ, ಎಲ್ಲ ಸ್ಪಾನ್ಸರ್, ನೀನ್ ಹಾಕು ನಾ ಮಾಡ್ತೀನಿ, ನೀನ್ ಹಾಕು ನಾನು ತಗೋತೀನಿ ಅಂತ. ಬಾಂಗ್ಲಾದೇಶಕ್ಕೆ ಪಾಠವನ್ನ ಕಲಿಸಲೇಬೇಕು. ಭಾರತ ಸುಮ್ಮನೆ ಕೂತ್ಕೋಬಾರ್ದು. ಸುಮ್ಮನೆ ಕೂತ್ಕೊಂಡ್ರೆ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಎಲ್ಲರೂ. ಬಾಂಗ್ಲಾದೇಶದಲ್ಲಿ ಮೂಲ ಹುಟ್ಟಿ ಬೆಳೆದು ಅಲ್ಲೇ ಇರುವ ಹಿಂದೂಗಳಿಗೆ ನೀವು ಈ ದೇಶದವರಲ್ಲ ಅಂತ ಪ್ರಕಟಣೆಯನ್ನು ಹೊರಡಿಸುವಂತಹ ಮೂಲಭೂತವಾದಿಗಳು. ಆದ್ರೆ ಆ ದೇಶದಿಂದ 100,000 ಸಂಖ್ಯೆಯಲ್ಲಿ ಈ ದೇಶಕ್ಕೆ ವಲಸೆಗೆ ಬಂದು ಅಕ್ರಮವಾಗಿ ಆಸ್ತಿ ಪತ್ರಗಳು ಅಥವಾ ಮದುವೆ ಅಥವಾ ಇನ್ಯಾವುದೋ ಆಧಾರು ಮತ್ತೊಂದನ್ನ ಮಾಡಿಕೊಂಡು ಕೂತಿರೋರ್ನ ಹೆಕ್ಕಿ ತೆಗೆದು ಮುಖಾಮುಖಿ ನೋಡದೆ ಬಿಸಾಕಬೇಕು ಬಾಂಗ್ಲಾದೇಶಕ್ಕೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ರಕ್ಷಣೆ ಮಾಡಬೇಕು ಅವ್ರನ್ನ ಅಂತ ಹೇಳೋ ಗನಂದಾರಿ ನಾಯಕ ಇದ್ದಾನೆ ಈ ದೇಶ. ಅವ್ರನ್ನ ರಕ್ಷಣೆ ಮಾಡಬೇಕು, ಅವ್ರಿಗೆ 450 ರೂಪಾಯಿ ಸಿಲಿಂಡರ್ ಕೊಡ್ತೀನಿ ಅಂತ ನಾವು. ಏನ್ ಭಾರತ ಬೆನ್ನುಮೂಳೆ ಇಲ್ಲದೆ ಇರೋ ನರಗಳ ದೌರ್ಬಲ್ಯದ ದೇಶನ ಏನಿದು? ಅರ್ಥನೇ ಆಗ್ತಿಲ್ಲ ನನಗೆ.